ದಯವಿಟ್ಟು ವೇದಿಕೆಯಿಂದ ಆಚೆ ಬನ್ನಿ ಸರ್ ಎಲ್ಲ.
ಇಷ್ಟು ಸಂತೋಷವಾದ ಸುಂದರವಾದ ಫೆಲಿಸಿಟೇಷನ್ ಆರ್ಗನೈಸ್ ಮಾಡಿದ ಎಲ್ಲರಿಗೂ my thank you, ಧನ್ಯವಾದಗಳು. What a beautiful, beautiful, beautiful evening. ನೂರೊಂದು ನೆನಪು ಎದೆಯಾಳದಿಂದ ಆ ಹಾಡು ನೋಡುವಾಗ ಕಣ್ಣಲ್ಲಿ I had tears in my eyes, and the same for all of you. This is how you celebrate a creator. This is how you celebrate creator. Wonderful, wonderful, beautiful. ಅವ್ರ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ್ದು ನಾನು ಮಾಡಿದ ಪುಣ್ಯ. He saw that there is an appeal in me. ನನಗೆ ಗೊತ್ತಿಲ್ಲ ಅದು. ಒಂದೇ ಒಂದು ವಿಷಯ ಮಾತ್ರ ಹೇಳ್ತೀನಿ. ಜಯಪ್ರದ ಅವರು ನನ್ನ ನನ್ನನ್ನು ಮೀಟ್ ಮಾಡಿದ್ದಾರೆ. ಮೀಟ್ ಮಾಡಿ ರಾಜೇಂದ್ರ ಸಿಂಗ್ ಬಾಬು, he's asking me to act in a film. ನಾನು ಶ್ರೀದೇವಿ ಜೊತೆ ಆ್ಯಕ್ಟ್ ಮಾಡಿದ್ದೀನಿ, ರೇಖಾ ಜೊತೆ ಆ್ಯಕ್ಟ್ ಮಾಡಿದ್ದೀನಿ, ಬಟ್ ನಿಮ್ಮ ಜೊತೆ ಆ್ಯಕ್ಟ್ ಮಾಡೋದು ಭಯ ಭಯ ಆಗ್ತಿದೆ. ಯಾಕೆಂದರೆ I believe you are favourite heroine of Rajendra Singh Babu. ನಿಮ್ಮ ಬಗ್ಗೆ he'll be definitely partial. ನಾನು ಯಾಕೆ ಮಾಡಬೇಕು ಈ ಪಿಕ್ಚರ್ ಅಂತ ಹೇಳಿದ್ದಾರೆ. So that kind of trust he had in me. ನಾನು ಹೇಳಿದ್ದೆ, no, he's a true artist, he will give you all the credit that you need and he give me little credit also ಅಂತ ಹೇಳಿದ ಹೇಳ್ತೀನಿ ನಾನು. So he such a wonderful creator. He thinks big. ಎಲ್ಲ ದೊಡ್ಡವಾಗೇ ಇಮ್ಯಾಜಿನ್ ಮಾಡ್ತಾರೆ. Nothing is small for him. So ಅಷ್ಟು ಆ ಧೈರ್ಯ ಇರಬೇಕು. Today we are talking about big budget films and all. In nineteen eighties and seventies ಅವ್ರು ಮಾಡಿದ್ದಾರೆ. He is a path breaker. ಅವ್ರಿಗೆ ಇಷ್ಟೊಂದು ಸಂತೋಷವಾದ ಫೆಲಿಸಿಟೇಷನ್ ಮಾಡಿದ ಎಲ್ಲರಿಗೂ ನಮಸ್ಕಾರ and thank you so much, especially Hamsalekha ಅವರು and Karnataka Film Chamber of Commerce. And ಇದು ಅವರ ಪಿಕ್ಚರ್ ಎಲ್ಲ ಆಡಿಯನ್ಸ್ ಸೆಲೆಬ್ರೇಟ್ ಮಾಡಿದ್ದಾರೆ, ಹಿಟ್ ಹಿಟ್ ಮಾಡಿದ್ದಾರೆ. ಆದರೆ ಫಿಲ್ಮ್ ಇಂಡಸ್ಟ್ರಿ ಹಿಟ್ ಮಾಡಿರೋ ಈ felicitation, I am very very happy and thank you so much for calling me. Thank you Babu for all that you done to me. ನನ್ನ Kannada career is because of you. Otherwise Suhasini zero, nothing. Without you Suhasini zero. <laughs> Doctor Nandini, you cannot forget her. Thank you so much. Thank you, Babu. Thank you. Thank you.
Love you, Doctor Nandini, forever. ಧನ್ಯವಾದಗಳು.
ಎಲ್ಲ ನನ್ನ ಜೊತೆಯಲ್ಲಿ ಕೆಲಸ ಮಾಡಿದವರು, ನಮ್ಮ ಪ್ರೊಡ್ಯೂಸರ್ಸು, ನಮ್ಮ ಟೆಕ್ನಿಷಿಯನ್ಸು, ಪ್ರತಿಯೊಬ್ಬರು, ಸುಹಾಸಿನಿ, ನಮ್ಮ ರವಿಚಂದ್ರನ್, ಅರ್ಜುನ್ ಸರ್ಜಾ, ಹಲವಾರು. ನಾನು ಐವತ್ತು ಪಿಕ್ಚರಲ್ಲಿ ಯಾರ ಹೆಸರು ಹೇಳಬೇಕು, ಯಾರ ಹೆಸರು ಬಿಡಬೇಕು ಅಂತ ಕಷ್ಟ ಆಗ್ತಿದೆ. ಆದರೆ ನಾನು ಇಬ್ಬರನ್ನ ಮಿಸ್ ಮಾಡ್ತಾ ಇದ್ದೀನಿ, ವಿಷ್ಣುವರ್ಧನ್ ಆ್ಯಂಡ್ ಅಂಬರೀಷ್.
ಯಾಕೆಂದರೆ ನಾವು ಮೋಟ್ರ್ ಸೈಕಲಲ್ಲಿ ನಾವು ಮೂರು ಜನ ಶುರು ಮಾಡಿದ ನಮ್ಮ ಜರ್ನಿ. ಸೊ ಈ ಲೈಫಲ್ಲಿ ಒಬ್ಬೊಬ್ಬರನ್ನೇ ಕಳ್ಕೋಬೇಕಾಗತ್ತೆ. ಅವರಿಬ್ಬರು ಇವತ್ತಿಲ್ಲ, ಬಟ್ ಆದರೂ ಎಲ್ಲೋ ಇದ್ದಾರೆ. ಇವತ್ತು ಸಿನಿಮಾ ಅನ್ನೋದು ಏನು ಅಂತ ಹಂಸಲೇಖ ತೋರಿಸ್ಕೊಟ್ರು, ಹೇಳಿದ್ದಾರೆ, ರವಿಚಂದ್ರನು ಹೇಳಿದ್ರು. ಏನಿಲ್ಲ, ಈಸಬೇಕು, ಇದ್ದು ಜಯಿಸಬೇಕು. ನಾವು ಸಮುದ್ರದಲ್ಲಿ ಮುಳುಗಿದ್ದೀವಿ, ಈಜೋದು ನಿಲ್ಲಿಸ್ಬಿಟ್ರೆ ಮುಳುಗೋಗ್ಬಿಡ್ತೀವಿ, ಈಜ್ತಾನೇ ಇರಬೇಕು. ಹೆಂಗೋ ಒಂದು ದಿವಸ ದಡ ಸೇರ್ತೀವಿ, ಆ ನಂಬಿಕೆ ಇದೆ. ವಿಷ್ಣು ನನಗೆ ಟಾರ್ಚರ್ ಡೈರೆಕ್ಟರ್ ಅಂತಾನೆ ಹೆಸರಿಟ್ಬಿಟ್ಟಿದ್ದ. ಯಾವಾಗಲೂ ಹೇಳೋದು, ಈ ಟಾರ್ಚರ್ನ ಹಾಕ್ಕೊಂಡು ಒಂದು ಪಿಕ್ಚರ್ ಮಾಡಬೇಕು ನಾವು ಇವನಿಗೆ ಅಂತ ಯಾವಾಗಲೂ ಹೇಳೋದು. ಅದನ್ನು ಎಲ್ಲ ಸಿನಿಮಾಗೋಸ್ಕರ ಅವರು ಒಂದು ದಿವಸ ಮರಳು ಕಾಡಲ್ಲಿ ಊಟ ಇರಲಿಲ್ಲ, ಚಪ್ಪಲಿ ತಗೊಂಡು ಅವರೇ ಹೊಡ್ಕೊಂಡ್ರು, ಯಾತಕ್ಕೆ ಈ ಪಿಕ್ಚರ್ ಮಾಡಿದೆ ನಾನು ಅಂತ. ಆದರೆ ಅದೆಲ್ಲ ಕ್ಷಣಿಕ. ಇವತ್ತಿಗೂ ಅದನ್ನು ನೋಡಬೇಕಾದ್ರೆ ಇವತ್ತು ನಾವು ಮರೆಯೋಕ್ಕೆ ಆಗೋದಿಲ್ಲ. ಹಲವಾರು ಜನ ಟೆಕ್ನಿಷಿಯನ್ಸು, ಸ್ಟಂಟ್ ಮ್ಯಾನ್ಗಳು ಪ್ರಾಣ ಕೊಟ್ಬಿಟ್ಟಿದ್ದಾರೆ ಶೂಟಿಂಗಲ್ಲಿ, ಶಾರ್ಟಲ್ಲಿ, ಕ್ಯಾಮ್ರಾಮ್ಯಾನ್ಗಳು ಕೈ ಮುರ್ಕೊಂಡ್ಬಿಟ್ಟಿದ್ದಾರೆ, ಪ್ರೊಡಕ್ಷನ್ನವರು ಮರಳುಗಾಡು, ಐಸು, ಕಾಡು ಎಲ್ಲೆಲ್ಲಿ ನಮಗೆ ಊಟ ತಿಂಡಿ ತಂದು ಎಲ್ಲ ಬಡಿಸಿದ್ದಾರೆ. Van drivers, assistant directors, music directors, musicians ಎಷ್ಟು ಜನ ಕೆಲಸ ಮಾಡಿದ್ದಾರೆ. ಇದು ನಮ್ದಲ್ಲ ಒಬ್ಬಂದೇ ಅಲ್ಲ, ಎಕ್ಸಿಬಿಟರ್ಸು ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಪ್ರೇಕ್ಷಕರು ನಮ್ಮನ್ನು ನೋಡಿದ್ದೀರಾ. ಯಾಕೆಂದರೆ ಪ್ರೇಕ್ಷಕರಿಲ್ಲದೆ ಸಿನಿಮಾ ಇಲ್ಲ. ನೀವೇ, ಯಾಕೆಂದರೆ ನಿಮ್ಮನ್ನು ಎರಡೂವರೆ ಗಂಟೆ ದುಡ್ಡಿಸ್ಕೊಂಡು ಕೂಡ ಹಾಕ್ತೀವಿ ನಾವು. <laughs> ಆದ್ದರಿಂದ ಅದು ಚೆನ್ನಾಗಿರುತ್ತೋ ಚೆನ್ನಾಗಿರಲ್ಲೋ ನಿಮ್ಮ ಜಡ್ಜ್ಮೆಂಟ್ ಅಂತೂ ಸುಪ್ರೀಂ ಕೋರ್ಟ್ಗಿಂತ ದೊಡ್ಡ ಜಡ್ಜ್ಮೆಂಟು. ಒಂದ್ಸರಿ ನೀವು ಚೆನ್ನಾಗಿಲ್ಲ ಅಂದರೆ ಅದು ಮುಗಿದೋಯ್ತು. ಆದ್ದರಿಂದ ನಿಮ್ಮನ್ನು ಚೆನ್ನಾಗಿದೆ ಅಂತ ಒಪ್ಪಿಸ್ಕೊಳ್ಳೋಕ್ಕೆ ನಾವು ಸಕಲ ಯೂನಿಟ್ನವರು ಕೆಲಸ ಮಾಡ್ತೀವಿ. ಆದ್ದರಿಂದ ಹಂಸಲೇಖ ಅವರಿಗೆ, ನನಗೆ ಅವ್ರಿಗೆ ಒಂದು ಎಂಥ ಒಂದು ಬಂಧನ, ನಾವು ನಾವಿಬ್ಬರು ಒಂಥರ ಜೊತೆ ಹುಟ್ಟಲಿಲ್ಲ, ಬಟ್ ಒಂದು ಅಣ್ಣ ತಮ್ಮಂದ್ರ ಥರ ಇದ್ದೀವಿ. ಎಷ್ಟೋ ಕಷ್ಟಗಳು ಬಂದಾಗ ಅವ್ರ ಹತ್ರ ಹೇಳಿದ್ದೀನಿ, ಅವ್ರು ಏನಾದರೂ ವಿಚಾರ ಡಿಸ್ಕಸ್ ಮಾಡ್ಬೇಕಾದ್ರೆ ನನ್ನ ಹತ್ರ ಡಿಸ್ಕಸ್ ಮಾಡಿರ್ತಾರೆ. ನಾವಿಬ್ಬರಿಗೆ ಅಂಥ ಒಂದು ಪ್ರೇಮ ಬಂಧನ ಅಂತಾರೆ, ಇದೊಂಥರ ಸ್ನೇಹ ಬಂಧನ ನಮ್ಮದು ನಮ್ಮದು ಹಂಸಲೇಖ ಅವರು. ಇವತ್ತು ಅವ್ರು ಕೊಟ್ಟಂಥ ಕೊಡುಗೆ ಕನ್ನಡ ಚಿತ್ರರಂಗಕ್ಕೆ, ಅವ್ರ ಇದರಲ್ಲಿ ನನ್ನೊಂದು ಸ್ಮಾಲ್ ಕಾಂಟ್ರಿಬ್ಯೂಷನ್ ಅಷ್ಟೇ. ಬಟ್ ಎಷ್ಟೇ ವರ್ಷ ಆಗಲಿ ನಮ್ಮಿಬ್ಬರು ಕಾಂಬಿನೇಷನ್ ಹಾಡು ಈ ಕನ್ನಡ ಚಿತ್ರರಂಗ ಇರೋರು ಅಳಸೋಕ್ಕಾಗಲ್ಲ ಯಾರ ಕೈಲೂ. ಒಂದು ಮಡಿಕೇರಿ ಸಿಪಾಯಿ, ಒಂದು ನೂರೊಂದು ನೆನಪು, ಒಂದು ಮುತ್ತಿನಹಾರದ್ದು ಬಾಲಮುರಳಿ ಕೃಷ್ಣ ಅವ್ರ ಸಾಂಗ್ಗಳು, ಈ ಥರ ಹಲವಾರು ಸಾಂಗ್ ಮಾಡಿದ್ದೀವಿ. ನಾವು ಲೆಕ್ಕ ಹಾಕುವಾಗ ಎಂಬತ್ತು ಹಾಡಿತ್ತು ನಂದು ಅವ್ರದ್ದು, ಅದನ್ನು ಹದಿನೈದೇ ಪಿಕಪ್ ಮಾಡಿದ್ವಿ, ಅಷ್ಟು ಪಿ ಪಿಕ್ಚರಲ್ಲಿತ್ತು. ಇವತ್ತು ಪಾಠ ಪುಸ್ತಕಕ್ಕೆ ನಮ್ಮ ಹಾಡುಗಳು ಹೋಗಿದೆ.
ಆದ್ದರಿಂದ ಪ್ರತಿಯೊಬ್ಬರಿಗೂ ನಾನು ಸಾಷ್ಟಾಂಗ ನಮಸ್ಕಾರ. ಮತ್ತು ನಿಮ್ಮ ಋಣನ ಈ ಜನ್ಮದಲ್ಲಿ ತೀರ್ಸೋಕ್ಕಾಗಲ್ಲ, ಇನ್ನು ಹತ್ತು ಜನ್ಮ ಬರಬೇಕು. ಬಟ್ ಈ ಹತ್ತು ಜನ್ಮನೂ ನಾನು ಕನ್ನಡ ಚಿನ್ನ ಇಂಡಸ್ಟ್ರಿನಲ್ಲೇ ಕೊಟ್ಟೆ. ನಾನು ಹಿಂದಿ ಬಿಟ್ಟು ಬಂದೆ, ತೆಲುಗು ಬಿಟ್ಟು ಬಂದೆ. ನನಗೆ ಮೊದಲಿಂದ ಕೊಟ್ಟಂಥ ನಿರ್ಮಾಪಕರು ನಮ್ಮ ಮಾರುತಿ ಇರ್ಬೋದು, ಕೆ ಸಿ ಎನ್ ಚಂದ್ರಶೇಖರ್ ಇರ್ಬೋದು, ವೀರಾಸ್ವಾಮಿ ಅವರು ಕೊಟ್ಟ ಪಾಠ ಇರ್ಬೋದು, ಹೇಮಾ ಮಾಲಿನಿ ಅವ್ರು ನನ್ನ ಕರ್ಕೊಂಡೋಗಿ ಅವ್ರು ಫಸ್ಟ್ ಪಿಕ್ಚರ್ ಕೊಟ್ಟರು. ರಮೇಶ್ ಸಿಪ್ಪಿ ಅವ್ರು ಕೋಪ ಮಾಡ್ಕೊಂಡ್ರು, "Why you brought a South Indian" ಅಂತ. ಬಟ್ ಆದರೆ ಅವರು is A good technician ಅಂತ ಹೇಳಿ ನನಗೆ ಎರಡು ಪಿಕ್ಚರ್ ನನ್ನ ಜೊತೆ ಕೆಲಸ ಮಾಡಿದ್ರು. ರೇಖಾ ಕೆಲಸ ಮಾಡಿದ್ರು. ದಿಲೀಪ್ ಕುಮಾರ್ಗೆ ಒಂದೇ ಬೆಳಿಗ್ಗೆ ಕತೆ ಹೇಳಿದೆ, ಸಾಯಂಕಾಲ ಅಡ್ವಾನ್ಸ್ ತಗೊಂಡ್ರು. ಅವರ ಚರಿತ್ರೆನಲ್ಲೇ ಆರು ತಿಂಗಳು ಬರೀ ಓಕೆ ಅಂತ ಹೇಳೋದಕ್ಕೆ ಅವರು. ರಾಮೋಜಿ ರಾಯರು ಅವರು ನನಗೆ ಕರೆದು, ಅಲ್ಲೇ ಇದ್ಬಿಡು ನೀನು, ಇ ಟಿ ವಿ ನೋಡ್ಕೊ ಅಂದರು. ಇಲ್ಲ ಸರ್, ನಾನು ಇಲ್ಲಿ ಅಂತೇಳಿ ಕೊನೆಗೆ ಎಲ್ಲಿ ಸುತ್ತಿದ್ರೂ ನಮ್ಮ ನೆಲ, ನಮ್ಮ ಮಣ್ಣು, ನಮ್ಮ ಗಾಳಿ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ಏನು ಹೇಳಿದ್ದಾರೆ ಅದೇ. ಕೃಷ್ಣೇಗೌಡ್ರೆ, ಕೃಷ್ಣೇಗೌಡ್ರೆ ಬನ್ನಿ ನೋಡಿ. ಇವರೊಂಥರ ಈ ಪೂರ ಸಮಾರಂಭಕ್ಕೆ ರೂವಾರಿ ಅವರು, ಈ ಕಲ್ಪನೆ ಅವ್ರದ್ದು. ಆದ್ದರಿಂದ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ನಾನು ಸದಾ ಚಿರಋಣಿ. ಮುಂದೆನೂ ನಮ್ಮಿಂದ ಏನು ಕೆಲಸ ಆಗಬೇಕು, ನೀವು ಯಾವಾಗ ಬೇಕಾದ್ರೂ ಕರೀರಿ, ರಾತ್ರಿ ಅಥವಾ ಹಗಲು ಬಂದು ಮಾಡ್ತೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೊಮ್ಮೆ ಎಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು.
ಧನ್ಯವಾದಗಳು ಸರ್, ಮನಪೂರ್ವಕವಾಗಿ ಮಾತಾಡಿದ್ದಾರೆ. ಹಾಗೆ ನಮ್ಮ ಪ್ರೀತಿಯ ಡಾಕ್ಟರ್ ನಂದಿನಿ ಅವರಿಗೆ ಒಂದು ಜೋರು ಚಪ್ಪಾಳೆ ಬರಲಿ. ಸುಹಾಸಿನಿ ಮೇಡಮ್ ಅವರಿಗೆ ಪ್ರೀತಿಯ ಕರೆಗೆ ಓಗೊಟ್ಟು ಆಗಮಿಸೋದಕ್ಕಾಗಿ ನಲ್ಮೆಯ ವಂದನೆಗಳನ್ನ ಸಮರ್ಪಿಸ್ತಾ, ಅಂತೆಯೇ ಈ ಕಾರ್ಯಕ್ರಮ ಮಾಡಬೇಕು ಅಂತ ನಿಂತಾಗ ಒಂದು ದೊಡ್ಡ ಶಕ್ತಿಯಾಗಿ ಹೆಗಲಿಗೆ ಹೆಗಲು ಕೊಟ್ಟವರು.